ಮಹಿಳೆ ಒಬ್ಬಂಟಿಯಾಗಿ ಯಾವುದೇ ಭಯವಿಲ್ಲದೆ ಮಧ್ಯರಾತ್ರಿ ಓಡಾಡಿದರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಎಂದು ಬಹಳಷ್ಟು ಜನ ಹೇಳುತ್ತಾರೆ. ಆದರೆ ಇಂದು ಏನಾಗುತ್ತಿದೆ ಎಂಬುದನ್ನು ಆಳುವವರು ಅರಿಯಬೇಕಿದೆ. ರಾತ್ರಿ ಕೆಲಸ ಮಾಡುತ್ತಿದ್ದ ವೈದ್ಯೆಯ ಮೇಲೆ ಅತ್ಯಾಚಾರ ಆಗುತ್ತೆ, ಕೊಲೆ ಆಗುತ್ತೆ, ಅಸ್ಪೃಶ್ಯತೆ ಇನ್ನೂ ಜೀವಂತ ಇದೆ, ಕಾರ್ಮಿಕರನ್ನು ಶೋಷಿಸಲಾಗುತ್ತಿದೆ ಎಂದು ಸಿಐಟಿಯು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೀನಾಕ್ಷಿ ಸುಂದರಂ ಕಳವಳ ವ್ಯಕ್ತಪಡಿಸಿದರು. ಸಿಐಟಿಯು ಬೆಂಗಳೂರು ಉತ್ತರ, ದಕ್ಷಿಣ, ರಾಮನಗರ ಜಿಲ್ಲೆಗಳು ಆಗಸ್ಟ್ ಹದಿನಾಲ್ಕರ ಸಂಜೆ ಆಯೋಜಿಸಿದ್ದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಹೋರಾತ್ರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು.
ಈ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಂದೊಂದು ವಿನಂತಿ ಇದೆ, ನಿಮಗೆಲ್ಲ ನೆನಪಿರಬೇಕು, ನಿರ್ಭಯ ಅಂತ ಒಂದು ಹೆಸರು. ದೆಹಲಿಯೊಳಗೆ ಬಸ್ಸಲ್ಲಿ ಪ್ರಯಾಣ ಮಾಡಿದಂತಹ ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿದ್ದು ಇಡೀ ದೇಶದಲ್ಲಿ ಪ್ರತಿಭಟನೆ ಆಗಿತ್ತು ಅದರ ಬಗ್ಗೆ, ಅವ್ರಿಗೆ ನ್ಯಾಯ ಸಿಗಬೇಕು ಅಂತ. ಅದು ಬಸ್ಸಲ್ಲಾಗಿದ್ದು. ಆದರೆ ಇದೇ ತಿಂಗಳು ಕೋಲ್ಕತ್ತಾದಲ್ಲಿ ಆರ್ ಜಿ ಹಾಸ್ಪಿಟ್ಲಲ್ಲಿ ಒಬ್ಬ ಡಾಕ್ಟರ್ ಹೆಣ್ಣು ಮಗಳ ಮೇಲೆ ಹಾಸ್ಪಿಟ್ಲ್ ಒಳಗೇನೆ ಅತ್ಯಾಚಾರ ಆಗಿ ಮರ್ಡರ್ ಆಗಿದೆ. ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಸಾಕಷ್ಟು ಹೇಳ್ತಿರ್ತೀವಿ. ಮಹಾತ್ಮ ಗಾಂಧಿ ಹೇಳಿದ್ದೆ ನೀವು, ಮಧ್ಯರಾತ್ರಿಯಲ್ಲಿ ಒಂದು ಹೆಣ್ಣು ಮಗಳು ಒಬ್ಬಂಟಿಯಾಗಿ ಯಾವುದೇ ಭಯ ಇಲ್ಲದೇನೆ ಓಡಾಡುವಂಥ ಒಂದು ಸಂದರ್ಭ ಬಂದಾಗ ಮಾತ್ರನೇ ಸ್ವಾತಂತ್ರ್ಯ ಅಂತೇಳಿ ಟಾಗೂರವರು ಬೇರೆ ಬೇರೆ ಎಲ್ಲರೂ ಕೂಡ ಹೇಳಿದ್ದನ್ನು ನಾವು ಕೇಳಿದ್ದೀವಿ. ಆದರೆ ಆಸ್ಪತ್ರೆಯೊಳಗೆ ಒಬ್ಬ ಡಾಕ್ಟ್ರಿಗೆ ರಕ್ಷಣೆ ಇಲ್ಲ ಅನ್ನುವಂಥ ಪರಿಸ್ಥಿತಿ ದೇಶಾದ್ಯಂತ ಪ್ರತಿಭಟನೆಗಳು ಬಂದ ಮೇಲೆ ಈಗ ಸಿ ಬಿ ಐಗೆ ಅದನ್ನು ಒಪ್ಪಿಸಿದ್ದಾರೆ. ನನ್ನ ಭಾಷಣಕ್ಕೆ ಮೊದಲು ನಿಮ್ಮೆಲ್ಲರಲ್ಲೂ ಒಂದು ವಿನಂತಿ ಇದೆ. ಈ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಆಚರಣೆಯನ್ನು ಮಾಡುವಂತಹ ಈ ಸಂದರ್ಭದಲ್ಲಿ ಈ ಘಟನೆಯನ್ನ ಖಂಡಿಸಬೇಕು. ಕೇವಲ ಕೋಲ್ಕತ್ತಾದಲ್ಲಾಗಿರುವಂತಹ ಘಟನೆ ವೆಸ್ಟ್ ಬೆಂಗಾಲಿಗೆ ಸೀಮಿತವಾದಲ್ಲ, ಇಡೀ ಭಾರತಕ್ಕೆ ಸೇರಿದ್ದದ್ದು, ಇಡೀ ಭಾರತ ತಲೆ ತಗ್ಗುವಂತಹ ಒಂದು ಘಟನೆ ಅದು. ಅಲ್ಲಿ ಮಾತ್ರ ಅಲ್ಲ, ಇಡೀ ದೇಶದ ಒಳಗೆ ಮೊದಲು ಗುರಿಯಾಗೋದು ಹೆಣ್ಣು ಮಕ್ಕಳು. ಸರ್ಕಾರದ ನೀತಿಗಳಿಂದ ಮಾತ್ರ ಅಲ್ಲ, ಸಾಮಾಜಿಕ ಸಮಾಜಘಾತ ಶಕ್ತಿಗಳಿಂದ ಕೂಡ ದಾಳಿಗೊಳಗಾಗುವಂತಹ ಮೊದಲನ ಗುರಿ ಮಹಿಳೆಯರೇ ಆಗಿರುತ್ತಾರೆ. ಇಂಥ ಘಟನೆಗಳನ್ನು ನಾವು ಸಹಿಸೋದಿಲ್ಲ, ಈ ದೇಶ ಸಹಿಸೋದಿಲ್ಲ ಅನ್ನುವಂತಹ ಸಂದೇಶವನ್ನು ಕೊಡಬೇಕು. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಒಂದು ತೀರ್ಮಾನವನ್ನ ಈ ಆಚರಣಾ ಸಮಿತಿಯ ಈ ಪ್ರತಿಭಟನೆಯಲ್ಲಿ ತೆಗೆದುಕೋಬೇಕಾಗ್ತದೆ.
ಸರ್ಕಾರ ಯಾವುದೇ ದಾಕ್ಷಿಣ್ಯ ಇಲ್ಲದೇನೆ ಈ ಕೃತ್ಯವನ್ನು ಎಸಗದಂತಹ ಈ ಕ್ರಿಮಿನಲ್ಗಳೇನಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ಆದಷ್ಟು ಬೇಗ ಅದರ ಇನ್ವೆಸ್ಟಿಗೇಷನ್ ಮುಗಿಸ್ಬೇಕು. ಇದು ರಾಜಕೀಯಗೊಳಿಸದೇನೆ ಮಹಿಳೆಯರಿಗೆ ಆತ್ಮವಿಶ್ವಾಸ ಕೊಡುವಂತಹ ಒಂದು ಕ್ರಮವನ್ನು ಸರ್ಕಾರ ವಹಿಸಬೇಕು ಅನ್ನುವಂತಹ ಒಂದು ನಿರ್ಣಯವನ್ನ ಇಲ್ಲಿ ನಾವು ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ. ನೆಮ್ಮದಿಯುತವಾದಂತಹ, ಶಾಂತಿಯುತವಾದಂತಹ, ಐಕ್ಯತೆಯ ಬದುಕಿನಿಗಾಗಿರುವಂತಹ ಧ್ವನಿ ಬಹಳಷ್ಟು ಕೇಳಿ ಬರ್ತದೆ. ತಗೊಂಡೋಗಿ ಆರು ಜನನ ಕೊಂದಿದ್ದಾನೆ. ಮೂರು ಜನ ಸ್ಥಳದಲ್ಲೇ ಮರಣಪಟ್ಟಿದ್ದಾರೆ. ಮರಣ ಹೊಂದಂತಹ ಆ ಹೆಣ್ಣು ಮಕ್ಕಳ ವಯಸ್ಸು ಹದಿಮೂರರ ವಯಸ್ಸಿನ ಒಳಗೆ. ಆ ಕಾರ್ಯಕ್ರಮ ನಡೆದದ್ದು ಆರು ವಯಸ್ಸಿಂದ ಹದಿಮೂರು ವಯಸ್ಸೊಳಗೆ. ಆ ಕೊಲೆ ಮಾಡಿದವನನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿಸಿದ ಮೇಲೆ ಅವನ ಹೆಸರನ್ನೇ ಹೇಳಿಲ್ಲ. ಆದ್ರೆ ನೀವು ಗಮನಿಸಬೇಕು, ಇಂಗ್ಲೆಂಡ್ನ ಒಳಗೆ the for right ಅನ್ನುವಂಥವ್ರು ಬಲಪಂಥೀಯ ಜನ, ಇಲ್ಲಿ ಭಾರತ್ ಮಾತಾಕ್ಕೆ ಜೈ ಅಂತಾರಲ್ಲ, ಅದೇ ದೇಶಭಕ್ತಿ ಅಂತಾರಲ್ಲ, ಅಂತ ಜನ ಅಲ್ಲೂ ಇದ್ದಾರೆ. ಇಡೀ ಇಂಗ್ಲೆಂಡ್ನ ಪೂರ್ತಿ ಹಿಂಸಾಚಾರದಲ್ಲಿ ತೊಡಗಿದ್ರು. ಬೇರೆ ದೇಶಗಳಿಂದ ಬಂದಿರುವವರ ವಿರುದ್ಧ ಹೋರಾಟ ಕೇಳಿದ್ರೆ ನೀವು ಗಮನಿಸಬೇಕು, ಭಾರಿ ದೊಡ್ಡ ಪ್ರಮಾಣದಲ್ಲಿ ಪಾಶ್ಚಿಮಾತ್ಯ ಮಾಧ್ಯಮಗಳಲ್ಲಿ ಅದು ಇತ್ತು. ಇಡೀ ಇಂಗ್ಲೆಂಡ್ ಗೊಂದಲಕ್ಕೊಳಗಾಗಿದೆ ಅಂತ ನಿಮ್ಗೆ ಗೊತ್ತಿರಬೇಕು. ಮೊನ್ನೆ ಮೊನ್ನೆ ತಾನೇ ಲೇಬರ್ ಪಾರ್ಟಿ ಗೆದ್ದಿದೆ ಚುನಾವಣೆಗಳಲ್ಲಿ. ಅಲ್ಲಿ ಆದಂತಹ ಪ್ರಮುಖವಾದಂತಹ ಬೆಳವಣಿಗೆ ಆ ರೀತಿಯಲ್ಲಿ ಆದ ಕೂಡಲೇನೆ ಅಲ್ಲಿರುವಂತಹ ಎಡಪಂಥೀಯರು, ಇಂಗ್ಲೆಂಡ್ ಇರತಕ್ಕಂತಹ ಎಡಪಂಥೀಯರು, ಪ್ರಗತಿಪರ ಶಕ್ತಿಗಳು ಇಡೀ ಜನರನ್ನ ಬೀದಿಗಿಳಿಸಿದ್ರು. ಈ ನಾಸಿವಾದಿಗಳಿಗೆ ಇಂಗ್ಲೆಂಡ್ ಅಲ್ಲಿ ಜಾಗ ಇಲ್ಲ ಅಂತೇಳಿ ಯಾರು ಗಲಾಟೆ ಮಾಡಿದ್ರು ಅವ್ರಿಗಿಂತ ಹತ್ತು ಪಟ್ಟು ಜನ ಇಂಗ್ಲೆಂಡ್ ಒಳಗೊಂಡು ಅಲ್ಲಿರುವಂತಹ ಪ್ರಮುಖ ಎಲ್ಲಾ ನಗರಗಳಲ್ಲೂ ಎಲ್ಲ ನಗರಗಳಲ್ಲೂ ಕೂಡ ಕೋಟ್ಯಾಂತರ ಜನ ಬೀದಿಗಿಳಿದು ಬಿಟ್ರು. ನಾವಿದನ್ನು ಸಹಿಸೋದಿಲ್ಲ, ರಾಸಿಸಮ್ಗೆ, ಸೆಕ್ಯುಲರಿಸಂ ವಿರುದ್ಧವಾದಂತಹ ಕೋಮುವಾದಕ್ಕೆ, ಮತ್ತೊಂದಕ್ಕೆ, ಜನಾಂಗೀಯವಾದಕ್ಕೆ ಇಂಗ್ಲೆಂಡ್ ಅಲ್ಲಿ ಅವಕಾಶ ಇಲ್ಲ ಅನ್ನುವಂತಹ ಹೋರಾಟ ಕೇಳಿದ್ರು. ಅವ್ರು ಬಾಯಿ ಮುಚ್ಚಿಸ್ಲಿಕ್ಕೆ ಸಾಧ್ಯ ಆಗಿದೆ ಅನ್ನೋದನ್ನ ನಾವು ಗಮನಿಸಬೇಕು. ಯಾವಾಗ ಈ ಪ್ರತಿಭಟನೆ ಬಂತು, ಜನರ ಐಕ್ಯತೆಯನ್ನ ಜಾತಿಯ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಬಣ್ಣದ ಹೆಸರಲ್ಲಿ ಒಡೆಯಕ್ ಬಿಡೋದಿಲ್ಲ ಅನ್ನುವಂತಹ ಪ್ರತಿಭಟನೆ ಬಂತು. ಎಲ್ಲಾ ಪತ್ರಿಕೆಗಳಲ್ಲಿ ಬಾಯಿ ಮುಚ್ಕೊಂಡ್ಬಿಟ್ಟವ್ರೆ. ಯಾರು ನೋಡಿದ್ರ ಪತ್ರಿಕೆಗಳಲ್ಲಿ ಪ್ರಮುಖ ಸುದ್ದಿಯಾಗಿ ಇದು ನಡೆದಿರೋದನ್ನ? ಇವತ್ತು ಇಂಗ್ಲೆಂಡ್ನೊಳಗೆ ದೊಡ್ಡ ಸುದ್ದಿ ಅದು, ಯಾವ ಮಾಧ್ಯಮದಲ್ಲಿಲ್ಲ. ಕೆಲವು ಯೂಟ್ಯೂಬರ್ಸ್ ಅವರಿವರು ಏನ್ ಮಾಡಿದ್ರು, ಅದನ್ನ ಸುದ್ದಿ ಹರಡಿಸಿದ ಕೂಡಲೇನೆ ಜನ ಜಗತ್ತಿಗೆ ಗೊತ್ತಾಗಿರುವಂಥದ್ದು. ಹಾಗಾಗಿ ನಾವು ಗಮನಿಸಬೇಕಾಗಿರೋದೇನು, ಇಡೀ ಜಗತ್ತಿನ ಅನುಭವ ಅದು. ಇವತ್ತು ಜನರ ಐಕ್ಯತೆಯನ್ನು ಕಾಪಾಡಕ್ ಮಾತ್ರ ಅಲ್ಲ, ಬದುಕ್ಲಿಕ್ಕಿರುವಂತಹ ಮೂಲಭೂತ ಹಕ್ಕನ್ನು ಉಳಿಸ್ಕೊಳ್ಳಿಕ್ಕೂ ಕೂಡ ವ್ಯಾಪಕವಾದಂತಹ ಪ್ರತಿಭಟನೆ ಇಲ್ಲದೇನೆ ಯಾವುದು ನಡೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತೆಲ್ಲ ಈ fourth generation industrial fourth industrial revolution ಅಂತ ಹೇಳಿ ಏನ್ ಹೇಳ್ತಿದ್ದಾರೆ, ಅದರ ಪ್ರಮುಖ ಅಂಶಗಳು ಹೆಂಗಿದೆ?
ಕೇವಲ ಆಸ್ತಿ ಮಾತ್ರ ಅಲ್ಲ, ಡೇಟಾ ಸಂಗ್ರಹ. ಇಡೀ ಜಗತ್ತಿನ ಜನಸಂಖ್ಯೆ ಎಲ್ಲ ಮಾಹಿತಿಗಳನ್ನು ಸಂಗ್ರಹ ಮಾಡಿ ಇಟ್ಕೊಂಡು ಕೃತಕ ಬುದ್ಧಿವಂತಿಕೆ ಅಂತ ನಾವು ಹೇಳ್ತೀವಲ್ಲ, ಅದನ್ನು ನಾವು ಹಂಗೆ ಹೇಳ್ಬೇಕೇನೋ ಗೊತ್ತಿಲ್ಲ. ಒಂದು ರೀತಿಯಲ್ಲಿ ಬುದ್ಧಿವಂತಿಕೆಯನ್ನ ಉಣಿಸಿದಂತಹ ಯಂತ್ರಗಳು ನಮ್ಮ ಜೀವನವನ್ನು ನಿರ್ಮಾಣ ಮಾಡುತ್ತೆ. ಅಂತ ಪರಿಸ್ಥಿತಿಗೆ ತಂದು ನಿಲ್ಲಿ ನಿಲ್ಲಿಸಿದ್ದಾರೆ. ಯಾವುದು ಸೀಕ್ರೆಟ್ ಇಲ್ಲ, ಯಾವುದು ನಿಮ್ಮ ಖಾಸಗಿ ಅನ್ನೋದಿಲ್ಲ, ಎಲ್ಲವೂ ಬಹಿರಂಗ ಅನ್ನುವಂಥ ರೀತಿಯೊಳಗೆ ನಮ್ಮ ಎಲ್ಲ ಚಟುವಟಿಕೆಗಳನ್ನ ಗಮನಿಸಿ ವ್ಯಾಪಾರವನ್ನು ಹೆಚ್ಚು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇದರ ಕಾರಣದಿಂದಾಗಿ ಏನಾಗುತ್ತೆ, ಇಡೀ ಜಗತ್ತಿನ ಒಳಗೆ ಬಡವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಎಲ್ಲ ಕಡೆ ನಿರ್ಮಾಣ ಆಗ್ತದೆ ಭಾರತನ ಒಳಗೊಂಡು. ನಿಮಗೆ ಆಶ್ಚರ್ಯ ಆಗ್ತಿರ್ಬೇಕು, ಇವತ್ತು ನಾನು ಇಲ್ಲಿರೋರನ್ನ ಕೇಳಿದ್ರೆ ಅಕ್ಕಿ ಬೆಲೆ ಎಷ್ಟು ಅಂದ್ರೆ, ಎಷ್ಟು ಅಕ್ಕಿ ಬೆಲೆ ಒಂದು ಕೆ ಜಿ? ಸಾಮಾನ್ಯ ಒಂದು ಒಳ್ಳೆ ಅಕ್ಕಿ, ಸೋನಾ ಮಸೂರಿ ಅಕ್ಕಿ ಮಿನಿಮಮ್ ಎಂಬತ್ತು ಎಂಬತ್ತೈದು. ಹೋದ ತಿಂಗಳು ಹೋದ ತಿಂಗಳು ಎಷ್ಟಿತ್ತು? ಎಷ್ಟು ಹೋದ ತಿಂಗಳು ಎಷ್ಟು? ಎಪ್ಪತ್ತು ಎಪ್ಪತ್ತೈದು, ಈಗ ಎಂಬತ್ತು. ನಿಮ್ಗೆ ಗೊತ್ತಿದೆ ಅಕ್ಕಿ ಬೆಲೆ ಜಾಸ್ತಿ ಆಗಿದೆ, ತರಕಾರಿ ಬೆಲೆ ಜಾಸ್ತಿ ಆಗಿದೆ. ಆದರೆ ನಿನ್ನೆ ಪತ್ರಿಕೆ ತೆಗೆದು ನೋಡಿ, ನಮ್ಮ ದೇಶದ ಸರ್ಕಾರ ಅಂಕಿಅಂಶ ಕೊಟ್ಟಿದೆ, ಕಳೆದ ಎಂಟು ವರ್ಷಗಳಲ್ಲಿ ಅತಿ ಕಡಿಮೆ ಬೆಲೆ ಏರಿಕೆ ಆಗಿರುವಂತಹ ತಿಂಗಳು ಹೋದ ತಿಂಗಳಂತೆ. ನಮಗೆ ಗೊತ್ತಿದೆ ಬೆಲೆ ಏರಿದೆ ಅಂತ, ಅದರ ಸರ್ಕಾರದ ಡೇಟಾ ಹೇಳ್ತದೆ ಬೆಲೆಗಳು ಕಮ್ಮಿ ಆಗಿದೆ, ಇನ್ಫ್ಲೇಷನ್ ಕಮ್ಮಿ ಆಗಿದೆ ಅಂತ. ಇನ್ಫ್ಲೇಷನ್ ಕಮ್ಮಿ ಆಗಿದೆ ಅಂದ್ರೆ ಏನರ್ಥ? ಬೆಲೆ ಏರಿಕೆ ಆಗ್ಲಿಲ್ಲ, ಎಂಟು ವರ್ಷಗಳ ಮಟ್ಟಕ್ಕೆ ಇಳಿದೋಗಿದೆ ಅಂತ ಹೇಳಿದ್ರೆ ಏನರ್ಥ? ನಿಮ್ ಸಂಬಳ ಜಾಸ್ತಿ ಆಗಲ್ಲ ಅಂತ ಅರ್ಥ, ಸಿಂಪಲ್ ಅಷ್ಟೇ ನೇರವಾಗಿ. ಯಾಕೆ ಬೆಲೆಗಳು ಇಳಿದಿದೆ, ಯಾಕೆ ಸಂಬಳ ಜಾಸ್ತಿ ಮಾಡಬೇಕು? ಡಿ ಎ ಕಮ್ಮಿ ಆಗುತ್ತೆ. ನಾಳೆ ನೀವು ನೆಗೋಸಿಯೇಷನ್ ಹೋದಾಗ ಮ್ಯಾನೇಜ್ಮೆಂಟ್ಗಳೆಲ್ಲ ಹೇಳ್ತಾರೆ, no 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 inflation three percent ಆಗಿರೋದು, ನಾವು ಯಾಕೆ ಫೈವ್ ಪರ್ಸೆಂಟ್ ಕೊಡಬೇಕು, ಟೆನ್ ಪರ್ಸೆಂಟ್ ಇನ್ಕ್ರೀಸ್ ಕೊಡಬೇಕು? ನಮ್ಮ ಹುಡುಗರು ಸಾರ್ ಬೆಲೆ ಏರಿಕೆ, ಸ್ಕೂಲ್ ಫೀಸ್ ಕಟ್ಟಕ್ಕಾಗಲ್ಲ, ಆಸ್ಪತ್ರೆಗೆ ಹೋಗ್ಲಿಕ್ಕಾಗಲ್ಲ. ನಾನು ಒಂದು ಉದಾಹರಣೆ ಹೇಳ್ತೇನೆ, ನನಗೆ ಕಾಲಲ್ಲಿ ಒಂದು ಸಣ್ಣ ಗುಳ್ಳೆ ಬಂದಿತ್ತು. ನೆನ್ನೆ ಒಂದು ಡಾಕ್ಟ್ರ್ ಹತ್ರ ಹೋದೆ, ಏನೋ ಸ್ವಲ್ಪ ಹಿಂಗೆ ಕಟ್ ಮಾಡಿ ಬಿಸಾಕ್ಬಿಡ್ತಾನೆ ಅಂತ. ಅವನು ನೋಡ್ಬಿಟ್ಟು, ಸರ್ ಇದಕ್ಕೆ ಲೋಕಲ್ ಅನಸ್ಥೀಸಿಯಾ ಕೊಡಬೇಕು, ಕಟ್ ಮಾಡಬೇಕು, ಆಯ್ತಪ್ಪ ಮಾಡಿಬಿಡು. ಕೆಳಗಡೆ ಬಂದು ಎಷ್ಟಾಯ್ತು ಅಂತ ಕೇಳಿದ್ರೆ ಎರಡೂವರೆ ಸಾವಿರ ಅಂದ. ಬೇಡ ಅಂತ ವಾಪಸ್ ಬಂದ್ಬಿಟ್ಟಿದ್ದೀನಿ. ನಾನು ಹಂಗೆ ನಿಂತಿದ್ದೀನಿ, ಅದೇ ನೋವು ನೋವಿಗೆ ನಿಮ್ಮ ಜೊತೆಗೆ ಓಡಾಡ್ತಾ ಇದ್ದೀನಿ. ಎರಡೂವರೆ ಸಾವಿರ ರೂಪಾಯಿ ಯಾಕೆ ಖರ್ಚು ಮಾಡಬೇಕು, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಾಡ್ಕೊಳ್ತೀನಿ ಅಂತ. ಆಸ್ಪತ್ರೆಗೆ ಹೋದರೆ ಅಷ್ಟು ಪ್ರಮಾಣಕ್ಕೆ ಜಾಸ್ತಿ ಆಗ್ತಾ ಇದೆ. ಎಷ್ಟು ಬೆಲೆ ಜಾಸ್ತಿ ಆದಾಗ ಸರ್ಕಾರ ಹೇಳ್ತದೆ ಬೆಲೆ ಕಮ್ಮಿ ಆಗ್ತಿದೆ ಅಂತ. ನಿರ್ಮಲಾ ಸೀತಾರಾಮನ್ ಇಲ್ಲಿಗೆ ಬಂದಿದ್ರು, ಬಹುಶಃ ಉಮೇಶ್ ಮಾತಾಡುವಾಗ ಅದನ್ನು ಹೇಳ್ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿಗೆ ಬಂದು ಭಾರಿ ಜೋರು ಭಾಷಣ ಮಾಡಿಬಿಟ್ರು. ಕರ್ನಾಟಕದಲ್ಲಿ ಪರಿಸ್ಥಿತಿ ಹೆಂಗಿದೆ ಅಂದರೆ, ಬಂಡವಾಳಗಾರರು ವಾಪಸ್ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರಂತೆ. ಎಲ್ಲಿಂದ? ಕರ್ನಾಟಕದಿಂದ. ಯಾಕಂದ್ರೆ ರಕ್ಷಣೆ ಇಲ್ಲಂತೆ. ಯಾರಿಗೆ? ಯಾರಿಗೆ ರಕ್ಷಣೆ ಇಲ್ಲ? ಬಂಡವಾಳಗಾರರಿಗೆ ರಕ್ಷಣೆ ನನಗೆ ಗೊತ್ತಿಲ್ಲಪ್ಪ. ಇತ್ತೀಚೆಗೆ ನೀವ್ಯಾರು ಸ್ಟ್ರೈಕ್ ಮಾಡಿದ್ರಾ ಫ್ಯಾಕ್ಟ್ರಿಯಲ್ಲಿ? ಭಾರಿ ದೊಡ್ಡ ಸ್ಟ್ರೈಕ್ಗಳಾಗಿದ್ವಾ? ಸ್ಟ್ರೈಕ್ ಇಲ್ಲ, ಸ್ಟ್ರೈಕ್ ಇಲ್ಲ. ಸಂಬಳ ಜಾಸ್ತಿ ಕೊಡಿ ಅಂತ ಕೇಳೋದು ಅಷ್ಟೇನೆ. ಬಹುಶಃ ಕರ್ನಾಟಕದೊಳಗೆ ಪ್ರತಿ ಫ್ಯಾಕ್ಟ್ರಿಯಲ್ಲೂ ನಾವು ಪರ್ಮನೆಂಟ್ ವರ್ಕರ್ಸ್ ಇರೋ ಕಡೆ ಲೆಕ್ಕ ತಿರುಗಿ ನೋಡಿದ್ರೆ ಇಡೀ ಶಾಪ್ ಫ್ಲೋರ್ ಅಲ್ಲಿ ನಮಗಿಂತಲೂ ಮೂರು ಪಟ್ಟು ಗುತ್ತಿಗೆ ಕಾರ್ಮಿಕರು ಟ್ರೈನಿಗಳಿದ್ದಾರೆ. ಎಲ್ಲ ಕಡೆನೂ ಬರೀ ಟ್ರೈನಿಗಳನ್ನ ಹಾಕೊಳ್ತಾರೆ. ಪರ್ಮನೆಂಟ್ ವರ್ಕರ್ ಬೇಡ ಅಂತಾರೆ. ಪರ್ಮನೆಂಟ್ ಮಾಡು ಅಂದ್ರೆ ನೀನು ಅವ್ರ ಬಗ್ಗೆ ಮಾತಾಡಂಗಿಲ್ಲ ಅಂತಾರೆ. ಫ್ಯಾಕ್ಟ್ರಿ ಒಳಗೆ ಗುತ್ತಿಗೆ ಕಾರ್ಮಿಕನಾಗಿರೋವನಿಗೆ ಕೆಲಸ ಕೊಡು ಅಂದ್ರೆ ನಿನಗೆ ಅವನಿಗೆ ಸಂಬಂಧ ಇಲ್ಲ ಅಂತಾರೆ. ನೀನು ಅವ್ರ ಬಗ್ಗೆ ಮಾತಾಡಂಗಿಲ್ಲ, ಪರ್ಮನೆಂಟ್ ವರ್ಕರ್ ಅವ್ರ ಬಗ್ಗೆ ಮಾತಾಡಂಗಿಲ್ಲ. ಗುತ್ತಿಗೆ ಕಾರ್ಮಿಕರ ಸಂಘ ಮಾಡಕ್ ಹೋದ್ರೆ ಗುತ್ತಿಗೆ ಕಾರ್ಮಿಕರನ್ನ ತೆಗೆದುಬಿಟ್ಟು ಟ್ರೈನಿಗಳನ್ನ ತಂದು ಬಿಡ್ತಾರೆ, ಅವನು ವರ್ಕರೇ ಅಲ್ಲ ಅಂತಾರೆ. ಆದ್ರೆ ಮೆಷಿನ್ ಮೇಲೆ ಕೆಲಸ ಮಾಡ್ತಿರ್ತಾನೆ. ಫ್ಯಾಕ್ಟ್ರಿಯಿಂದ ಹೊರಗಡೆ ಬಂದು ಟಿವಿ ಹಾಕಿದ್ರೆ ಭಾರತ್ ಮಾತಾ ಕಿ ಜೈ, ಹಿಂದೂ ಒಂದು ಅಂತಾರೆ. ಫ್ಯಾಕ್ಟ್ರಿ ಒಳಗೆ ಕಾಂಟ್ರಾಕ್ಟ್ ಲೇಬರ್ ಆಗಿರೋ ಹಿಂದೂ, ಪರ್ಮನೆಂಟ್ ವರ್ಕರ್ ಆಗಿರೋ ಹಿಂದೂ ಒಬ್ಬರ ಬಗ್ಗೆ ಒಬ್ಬರು ಮಾತಾಡಂಗಿಲ್ಲ. ಆದ್ರೆ ಹೊರಗಡೆ ಬಂದ ಮೇಲೆ ಹಿಂದೂ ಎಲ್ಲ ಒಂದು ಅಂತಾರೆ. ನೀನೆಲ್ಲ ಕೇಳಿದ್ರೆ ಅವ್ನು ಯಾರು ಅಂತಾರೆ. ನಾನು ಕೇಳ್ತಾರೆ, ಏಯ್ ಪಾಕಿಸ್ತಾನದಿಂದ ಬಂದಿದ್ದಾರೆ ಕಾಂಟ್ರಾಕ್ಟ್ ಲೇಬರ್ಗಳು, ನಮ್ಮ ಪರ್ಮನೆಂಟ್ ವರ್ಕರ್ ಹಂಗೆ ಇದ್ದಾರೆ. ಕೆಲವು ಟೈಮಲ್ಲಿ ಸಾರ್ ಅವ್ರಿಗೆ ಸಂಬಳ ಜಾಸ್ತಿ ಕೇಳಿದ್ರೆ ನಮ್ದಾಗಲ್ಲ. ಪರಿಸ್ಥಿತಿ ಏನಾಗಿದೆ ನೀವು ಗಮನಿಸಬೇಕು. ಒಂದು ಅಂಕಿಅಂಶ ಸಣ್ಣದಾಗಿ ಹೇಳ್ತೇನೆ. ನಮ್ಮ ದೇಶದೊಳಗೆ ಪಬ್ಲಿಕ್ ಸೆಕ್ಟರ್ ಕಂಪನಿಗಳು ಶುರುವಾದಾಗ ಸ್ವಾತಂತ್ರ್ಯ ಬಂದ ಕೂಡಲೇ ತೊಡಗಿಸಿದ ಬಂಡವಾಳ ಕೇವಲ ಇಪ್ಪತ್ತೊಂಬತ್ತು ಕೋಟಿ. ಮೊದಲ ಪಂಚವಾರ್ಷಿಕ ಯೋಜನೆ ಬಂದ ಮೇಲೆ ತೊಡಗಿಸಿದ ಮೂರು ಸಾವಿರ ಕೋಟಿ, ತೊಂಬತ್ತಕ್ಕೆ ಬಂದಾಗ ಮೂರು ಲಕ್ಷ ಕೋಟಿ. ಇವತ್ತು ಪಬ್ಲಿಕ್ ಸೆಕ್ಟರ್ನ ಆಸ್ತಿ ಮೂವತ್ತೈದು ಲಕ್ಷ ಕೋಟಿ. ನೀವು ಅರ್ಥ ಮಾಡ್ಕೋಬೇಕು, ನನ್ನ ಅಂದಾಜು ಕರೆಕ್ಟ್ ನಂಬರ್ ಅಲ್ಲ, ಹೆಚ್ಚು ಕಡಿಮೆ ಈ ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರದ ಸಾರ್ವಜನಿಕ ಉದ್ಯಮಿಗಳಲ್ಲಿ ಬಂಡವಾಳದ ಕ್ರೋಢೀಕರಣ ಆಗಿದೆ. ಆದ್ರೆ ನೀವು ಗಮನಿಸಬೇಕು, ಇಪ್ಪತ್ತೊಂಬತ್ತು ಕೋಟಿ ಇದ್ದಾಗ ಲಕ್ಷಗಟ್ಟಲೆ ಕಾರ್ಮಿಕರಿದ್ದರು. ಮೂರ್ ಮೂರು ಲಕ್ಷ ಕೋಟಿ ಆದಾಗ ಸುಮಾರು ಇಪ್ಪತ್ತೆಂಟು ಲಕ್ಷ ಕಾರ್ಮಿಕರು ಪಬ್ಲಿಕ್ ಸೆಕ್ಟರ್ ಅಲ್ಲಿ ಇದ್ರು. ಇವತ್ತು ಮೂರು ಲಕ್ಷ ಕೋಟಿ ಪಬ್ಲಿಕ್ ಸೆಕ್ಟರ್ನ ಬಂಡವಾಳ ಆಗಿರುವಾಗ ಕಾಯಂ ಉದ್ಯೋಗಿಗಳ ಸಂಖ್ಯೆ ಕೇವಲ ಎಂಟು ಲಕ್ಷ ಆಗಿದೆ ಇಡೀ ದೇಶದ ಒಳಗೆ. ನೀವು ಅರ್ಥ ಮಾಡ್ಕೋಬೇಕು, ಸರ್ಕಾರಿ ಉದ್ಯಮಗಳು ಕೂಡ ಭಾರಿ ಅಮಾನವೀಯವಾದಂತಹ ಬಂಡವಾಳದ ಕ್ರೋಢೀಕರಣಕ್ಕೆ ಹೆಜ್ಜೆ ಇಡುತ್ತಿದ್ದಾರೆ. ಖಾಸಗಿ ಕಂಪನಿಗಳು ಹೆಂಗಿರ್ತಾರೆ? ರಿಲಯನ್ಸ್ನವನು ಇವತ್ತೆಲ್ಲ ಸುದ್ದಿ, ನಲವತ್ತು ಸಾವಿರ ಜನ ಕೆಲಸದಿಂದ ತೆಗೆದಾಕ್ತಿದ್ದಾನೆ, ಯಾಕಂದ್ರೆ ಕಾಸ್ಟ್ ಕಟಿಂಗ್ ಅಂತೆ. ಇನ್ನೊಂದ್ ಕಡೆಗೆ ಭಾರಿ ಹೆಮ್ಮೆಯಿಂದ ಹೇಳ್ಕೊಳ್ಳಿ, ಇಡೀ ಜಗತ್ತಿನ ಶ್ರೀಮಂತರ ಪಟ್ಟಿಯಲ್ಲಿ ಅದಾನಿ ಅಂಬಾನಿ ಸೇರ್ಬಿಟ್ಟಿದ್ದಾರೆ ಅಂತ ಒಂದ್ ಕಡೆಗೆ ಕಾಲರೆತ್ಕೊಳ್ತಾ ಇದ್ದೀವಿ. ಜಗತ್ತಿನ ಶ್ರೀಮಂತರ ಪಟ್ಟಿಗೆ ಸೇರಿರ್ತಕ್ಕಂಥ ಅದಾನಿ ಅಂಬಾನಿ ಇಲ್ಲಿ ನನಗೆ ಕಷ್ಟ ಇದೆ, ಕಾಸ್ಟ್ ಕಟಿಂಗ್ ಮಾಡಬೇಕು ಅಂತೇಳಿ ಇಪ್ಪತ್ತು ಸಾವಿರ, ಹದಿನೈದು ಸಾವಿರ, ಹದಿಮೂರು ಸಾವಿರ ಕೆಲಸಕ್ಕೆ ಕೆಲಸ ಮಾಡುವಂತಹ ಕಾರ್ಮಿಕರನ್ನ ಹೊರಗಾಕುವಂತಹ ಸಂದರ್ಭವನ್ನು ನೋಡ್ತಾ ಇದ್ದೀವಿ. ಇನ್ನೊಂದ್ ಕಡೆಗೆ ನೀವು ಗಮನಿಸಬೇಕು, ಇನ್ನೂ ಭಾರಿ ಅಪಾಯಕಾರಿ ಬೆಳವಣಿಗೆಗಳಾಗ್ತಾ ಇದೆ. ಯಂತ್ರಗಳನ್ನಿಟ್ಕೊಂಡು ಉತ್ಪಾದನೆ ಮಾಡೋದು, ನಾನು ಅವಾಗಲೇ ಹೇಳಿದ್ರೆ ಎಲ್ಲದರಲ್ಲೂ ಎಲ್ಲದರಲ್ಲೂ ಯಂತ್ರಗಳು ಬರ್ತದೆ. ಬಹುತೇಕ ದೊಡ್ಡ ಪ್ರಮಾಣದ ಜನ ಕೆಲಸದಿಂದ ಹೊರಗಾಗ್ತಾರೆ. ನೀವು ನೀವು ಗಮನಿಸಬೇಕು, ಈ ದೇಶದ ಒಳಗೆ ನಿರುದ್ಯೋಗ ಭಯಂಕರ ಹೆಚ್ಚಾಗ್ತಾ ಇದೆ. ಕೇವಲ ಈ ದೇಶದ ಸಂಪತ್ತಲ್ಲಿ ಒಂದು ರೂಪಾಯಲ್ಲಿ ಇಪ್ಪತ್ತು ಪೈಸೆ ಐದೇ ಐದು ಕುಟುಂಬಗಳಿಗೆ ಸೇರಿದ್ದಾಗಿದೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅವ್ರು ಬೆಳೀತಾ ಇದ್ದಾರೆ. ಆ ರೀತಿಯಲ್ಲಿ ಬೆಳೆಯುವಂತಹ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗೆ, ಬಹುದೊಡ್ಡ ಮಾಲೀಕರಿಗೆ ಸರ್ಕಾರದ ಬೊಕ್ಕಸದಿಂದ ಹಣನ ಕೊಡ್ತಾರೆ. ಅದಕ್ಕೆಲ್ಲ ಹೇಳಿದ್ರಲ್ಲ ಪ್ರೊಡಕ್ಷನ್ ಇನ್ಸೆಂಟಿವ್ ಸ್ಕೀಮ್. ನಾನಿಲ್ಲಿ ನಿಮಗೆಲ್ಲ ನೆನಪಿರಬೇಕು, ವಿಸ್ಟ್ರಾನ್ ಫ್ಯಾಕ್ಟ್ರಿ, ಆಪಲ್ ಮೊಬೈಲ್ ಫೋನ್ಗಳು ತಯಾರಿ ಮಾಡುವಂತಹ ಫ್ಯಾಕ್ಟ್ರಿ ಒಂದು ಇಲ್ಲೇ ಇಲ್ಲಿ ನರಸಾಪುರದಲ್ಲಿ ಮೂವತ್ತು ಸಾವಿರ ಜನ ಕಾರ್ಮಿಕರಿದ್ದಾರೆ. ಸಾವಿರ ಜನ ಪರ್ಮನೆಂಟ್, ಉಳಿದ ಇಪ್ಪತ್ತೊಂಬತ್ತು ಸಾವಿರ ಜನ ಗುತ್ತಿಗೆ ಕಾರ್ಮಿಕರು. ನಾನು ಅವ್ರಿಗೊಂದು ಪತ್ರ ಕೊಟ್ಟೆ, ನಿಮಗೆ ಪ್ರೊಡಕ್ಷನ್ ಇನ್ಸೆಂಟಿವ್ ಮೂಲಕ ಸರ್ಕಾರದಿಂದ ಬಂದಿರುವಂತಹ ಸಬ್ಸಿಡಿ ಎಷ್ಟು ಮಾಹಿತಿ ಕೊಡಿ ಅಂತ. ನೀವು ಅದನ್ನು ಕೇಳಂಗಿಲ್ಲ ಅಂತಾರೆ. ನನ್ನ ಪ್ರಶ್ನೆ, ಸರ್ಕಾರ ಪ್ರೊಡಕ್ಷನ್ ಇನ್ಸೆಂಟಿವ್ ಅಂತ ಹೇಳಿ ಮಾಲೀಕರಿಗೆ ಹಣ ಕೊಡ್ತದೆ ಅಂತಾದ್ರೆ, ಸಬ್ಸಿಡಿ ಕೊಡ್ತದೆ ಅಂತಾದ್ರೆ, ಆ ಹಣ ಯಾರ್ದು? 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 ಸರ್ಕಾರದ ಹತ್ರ ಇರೋ ಹಣ. ಸರ್ಕಾರದ ಹತ್ರ ಇರೋ ಹಣವನ್ನ, ಸಾರ್ವಜನಿಕರ ಹಣವನ್ನ ಸರ್ಕಾರ ಮಾಲೀಕರಿಗೆ ಕೊಡುತ್ತದೆ. ಮಾಲೀಕರು ಇಷ್ಟು ತಗೊಂಡೆ ಅಂತ ಹೇಳಲ್ಲ, ಸರ್ಕಾರನು ಯಾರಿಗೆ ಎಷ್ಟು ಕೊಟ್ಟೆ ಅಂತ ಹೇಳಲ್ಲ. ಆದರೆ ಬಜೆಟ್ ಅಲ್ಲಿ ನಮ್ಮ ಕಣ್ಣು ಮುಂದೆ ಪಾರ್ಲಿಮೆಂಟ್ ಅಲ್ಲಿ ಪ್ಲೇಸ್ ಮಾಡ್ತಾರೆ, ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿ ನಾವು ಉದ್ಯೋಗ ಸೃಷ್ಟಿಗಾಗಿ ಕೊಡ್ತಾ ಇದ್ದೀವಿ ಅಂತ. ಉದ್ಯೋಗ ಅಂದ್ರೆ ಏನ್ ಕಾಮ್ರೇಡ್ಸ್? ಜಗತ್ತಿನ ಭಾರಿ ದೊಡ್ಡ ಪ್ರಧಾನಿ ಇವರೆಲ್ಲ ಹೇಳ್ತಾರಲ್ಲ, ಐವತ್ತಾರು ಇಂಚ್ ಎದೆ ಇರ್ತಕ್ಕಂಥವರಿಗೆ ಉದ್ಯೋಗ ಅನ್ನೋದಕ್ಕೆ ಅರ್ಥ ಗೊತ್ತಾಗಲ್ವಾ? ಉದ್ಯೋಗ ಅಂದ್ರೆ ಸಂಪತ್ತನ್ನು ಸೃಷ್ಟಿ ಮಾಡೋದೇ ಉದ್ಯೋಗ.
ಅವನ ಕೆಲ್ಸಕ್ಕೆ ಸೇರ್ಬೇಕು, ಏನಾದ್ರು ಉತ್ಪಾದನೆ ಮಾಡಬೇಕು. ಒಬ್ಬ ಖಾಸಗಿ ಮಾಲೀಕನ ಹತ್ರ ಒಬ್ಬ ವರ್ಕರ್ ಹೋಗಿ ಕೆಲಸ ಮಾಡ್ತಾನೆ ಅಂದ್ರೆ ಅವ್ರ ಸಂಪತ್ತನ್ನು ಉತ್ಪಾದನೆ ಮಾಡಿಕೊಡ್ತಾನೆ ಅಂತ ಅರ್ಥ, ಅವರೊಂದು ಮೌಲ್ಯವನ್ನು ಉತ್ಪಾದನೆ ಮಾಡಿಕೊಡ್ತಾನೆ ಅಂತ ಅರ್ಥ. ಮೌಲ್ಯ ಉತ್ಪಾದನೆ ಮಾಡಿದ ಮೇಲೆ ಆ ಲಾಭದಲ್ಲಿ ಕಾರ್ಮಿಕರಿಗೆ ವೇತನ ಕೊಡ್ಲಿಕ್ಕಾಗಲ್ಲ, ಅದಕ್ಕೂ ಸಾರ್ವಜನಿಕ ಹಣವನ್ನು ಕೊಡ್ತೀವಿ ಉದ್ಯೋಗ ಸೃಷ್ಟಿ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ ಯಾರ ಕಿವಿಯಲ್ಲಿ ಹೂವು ಸುತ್ತೋದು? ನಿರ್ಮಲಾ ಸೀತಾರಾಮನ್ ಇಲ್ಲಿ ಬಂದು ಹೇಳ್ತಾರೆ, ಮಾಲೀಕರೆಲ್ಲ ಎದ್ದು ಹೋಗ್ಬಿಡ್ತಾರೆ. ಯಾಕಂದ್ರೆ ಇಲ್ಲಿ ಸಂಘ ಮಾಡ್ತಾರೆ ಎಲ್ಲ ಕಡೆ. ನಾವು I T ಅವರು ಸಂಘ ಮಾಡ್ತಾರೆ. I T ಅವರು ಅವ್ರ ಕಾರ್ಮಿಕರೇ ಅಲ್ಲ, ಯಾಕಂದ್ರೆ ಲಕ್ಷಗಟ್ಟಲೆ ಸಂಬಳ ತಗೊಳ್ತಾರೆ. ಲಕ್ಷ ತಗೊಳ್ಳೋನು ಬದುಕ್ಲಿಕ್ಕಾಗಲ್ಲ, ಅವನಿಗೆ ಇ ಎಂ I ಅವರೇ. ನಾಳೆ ಬೆಳಿಗ್ಗೆ ಕೆಲಸ ಇರ್ತದ ಗೊತ್ತಾಗಲ್ಲ. ಸಂಜೆ ಐದು ಗಂಟೆಗೆ ಸಾಫ್ಟ್ವೇರ್ ಕಂಪನಿ ಕಾರ್ಮಿಕರು ಕೆಲವರೆಲ್ಲ ಇಲ್ಲಿ ಬಂದಿದ್ದಾರೆ. ಐದು ಗಂಟೆಗೆ ಎಚ್ ಆರ್ ಮ್ಯಾನೇಜರ್ ಟೀ ಕುಡಿಯಕ್ ಬಾ ಅಂತ ಕರೆದ ಅಂದ್ರೆ ಇವನಿಗೆ ಒಂದು ನಿಮಿಷ ಹಾರ್ಟ್ ಬೀಟ್ ನಿಂತೋಗ್ಬಿಡ್ತದೆ. ಯಾಕೆ ಗೊತ್ತಾ? ಕೆಲಸ ಮುಗಿಯುವಾಗ ಕಾಫಿ ಕುಡಿಯಕ್ಕೆ ಕರೆದ್ರೆ ಒಂದು ಟೀ ಕೊಟ್ಟು I D card ವಾಪಸ್ ತಗೊಂಡು ಮನೆಗೆ ಹೋಗು ಅಂತ ಕಳಿಸ್ಬಿಡ್ತಾರೆ. ಸಂಜೆ ಹೊತ್ತು ಕರೀಲೇಬಾರದು ಅವ್ರು. ಯಾರ ಹತ್ರನೂ ಮಾತಾಡಕ್ ಬಿಡಲ್ಲ, ಫೋನ್ ಏನೆಲ್ಲ ಆಫ್ ಮಾಡಿಬಿಡ್ಬೇಕು, ಈವನ್ ಕನ್ಸಲ್ಟ್ ಮಾಡೋಕ್ಕಾಗಲ್ಲ. ರೈಟ್ ಟು ರಿಸೈನ್, ನೀವು ನಾವು ಯಾವಾಗಲೂ ಮಾತಾಡ್ತಿರ್ತೀವಲ್ಲ, ರೈಟ್ ಟು ಫೈರ್ ಅಬ್ಸಲ್ಯೂಟ್ ಅಲ್ಲ. ಕೆಲಸದಿಂದ ತೆಗೆದಾಕುವಂತ ಹಕ್ಕು ಮಾಲೀಕನಿಗಿಲ್ಲ. ಮಾಲೀಕರಿಗೆ ಇಲ್ದಿರುವಂತಹ ಹಕ್ಕನ್ನ ಸಂಪೂರ್ಣವಾಗಿ ಮಾಲೀಕರು ಕೊಡ್ತಾರೆ. ಕೆಲಸ ಉಳಿಸಯ್ಯ. ಭಾರತ ತಾಯಿಯ ಪುತ್ರರು, ನೀವೇ ಹೇಳ್ತೀರಿ ಭಾರತ್ ಮಾತಾ ಕಿ ಜೈ ಅಂತ. ಭಾರತ ಮಾತೆಯ ಪುತ್ರರು ಈ ದೇಶದಲ್ಲಿ ಹುಟ್ಟಿದವರಿಗೆ ಅವರ ಭೂಮಿಯನ್ನ ಸರ್ಕಾರಕ್ಕೆ ಕೊಟ್ಟಿರ್ತಾರೆ, ಸರ್ಕಾರ ಖಾಸಗಿ ಮಾಲೀಕರು ಕೊಟ್ಟಿರ್ತದೆ. ಭೂಮಿಯನ್ನು ಕಳ್ಕೊಂಡಿರ್ತಾರೆ, ಅವ್ರಿಗೆ ಉದ್ಯೋಗ ಕೊಡಿ ಅಂದ್ರೆ ಉದ್ಯೋಗ ಕೇಳಂಗಿಲ್ಲ. ನೀವು ಉದ್ಯೋಗಿಗಳನ್ನ ಇಟ್ಕೊಳ್ಳುವಂತ ಅಗತ್ಯ ಇಲ್ಲ, ಟ್ರೈನಿಗಳನ್ನ ಇಟ್ಕೊಳ್ಳಿ, ಮತ್ತೊಬ್ಬರನ್ನ ಇಟ್ಕೊಳ್ಳಿ, ಉತ್ಪಾದನೆ ಮಾಡಿ, ಮೇಕ್ ಇನ್ ಇಂಡಿಯಾ ಅಂತೇಳಿ ಭಾಷಣ ಹೊಡಿತಾರೆ. ಈ ದೇಶದ ಜನಕ್ಕೆ ಕೆಲಸ ಕೊಡಕ್ ಆಗಲ್ಲ ಅಂತ ಹೇಳ್ತಾರೆ. ಕೆಲಸ ಕೇಳಿದ್ರೆ ಅಪರಾಧ ಅಂತ ಹೇಳ್ತಾರೆ. ಅದು ಪಬ್ಲಿಕ್ ಸೆಕ್ಟರ್ ಇರಲಿ, ಪ್ರೈವೇಟ್ ಸೆಕ್ಟರ್ ಇರಲಿ, ಕೆಲಸ ಕೊಡು ಅನ್ನೋದೇ ಅಪರಾಧ ಅನ್ನುವಂತಹ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಉಮೇಶ್ ಅವರು ಒಂದು ಎಚ್ಚರಿಕೆಯನ್ನು ಕೊಟ್ಟರು ನಮ್ಮೆಲ್ಲರಿಗಿಂತಲೂ. ನಾವೆಲ್ಲ ಸ್ವಲ್ಪ ಭ್ರಮೆಯಲ್ಲಿದ್ದೀವಿ. ಇನ್ನು ನಾನು ನೇರವಾಗಿ ಹೇಳಬೇಕು ಅಂದ್ರೆ ಸ್ವಲ್ಪ ನನ್ನ ಹೇಳಬಾರ್ದು ಮೈಕಲ್ಲಿ, ಆದರೆ ನಾವು ಕಾರ್ಮಿಕ ವರ್ಗ ಇನ್ನೂ ಭ್ರಮೆಯಲ್ಲಿದ್ದೆ, ನಾವೇನೇನೋ ಪಡ್ಕೊಂಬಿಟ್ಟಿದ್ದೀವಿ, ನಾವಿಲ್ಲದೆ ಏನ್ ಮಾಡ್ತಾರೆ ಅಂತ. ಆದ್ರೆ ಸರ್ಕಾರಕ್ಕೆ ಆ ಭ್ರಮೆ ಇಲ್ಲ ನಮ್ಮ ಬಗ್ಗೆ, ಕಾರ್ಮಿಕರ ಬಗ್ಗೆ, ರೈತರ ಬಗ್ಗೆ. ಇವರು ಸಭ್ಯ ಪ್ರಜೆಗಳು, ಸರ್ಕಾರ ಹೇಳಿದ ಕೂಡಲೇ ತಲೆಬಾಗ್ತಾರೆ ಅನ್ನುವಂಥ ವಿಶ್ವಾಸ ಅವರಿಗಿಲ್ಲ. ನೀವು ಪ್ರತಿಭಟನೆ ಮಾಡ್ತೀರಿ ಅಂತ ಗೊತ್ತು. ನೀವು ಪ್ರತಿಭಟನೆ ಮಾಡುವಂತಹ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಳೋಕ್ ಮೊದಲೇನೆ ಆಳುವ ವರ್ಗ ಮತ್ತು ಕೇಂದ್ರ ಸರ್ಕಾರ, ಈವನ್ ನಮ್ಮ ರಾಜ್ಯ ಸರ್ಕಾರ ಅವರ ಪ್ರಜ್ಞೆಯನ್ನು ಬೆಳ್ಕೊಂಡ್ಬಿಟ್ಟಿದ್ದಾರೆ. ಇವರು ಹೋರಾಟ ಮಾಡ್ಲಿಕ್ಕೆ ಅವಕಾಶನೇ ಕೊಡಬಾರದು ಅಂತ. ಇವತ್ತು ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಪ್ರತಿಭಟನೆ ಮಾಡ್ಲಿಕ್ಕೆ ಹಕ್ಕಿಲ್ಲ, ನ್ಯಾಯ ಕೇಳಂಗಿಲ್ಲ. ಎಲ್ಲೋ ಯಲಹಂಕದಲ್ಲಿ ನೀರು ಬರಲ್ಲ ಅಂದ್ರೆ, ಇಲ್ಲೆಲ್ಲೋ ಯಾವ್ದು ಮಡಿವಾಳದಲ್ಲೇ ಎಲ್ಲೋ ನಲ್ಲಿಯಲ್ಲಿ ನೀರು ಬರಲ್ಲ ಅಂತ ಹೇಳಿದ್ರೆ ನೀವು ಪ್ರತಿಭಟನೆ ಮಾಡ್ಲಿಕ್ಕೆ ಫ್ರೀಡಂ ಪಾರ್ಕಿಗೆ ಬರಬೇಕು.
ಫ್ರೀಡಂ ಪಾರ್ಕ್ ಅಲ್ಲಿ ಬಂದು ನೀವು ಹೋರಾಟ ಮಾಡ್ಕೋಬೇಕು. ನೀರು ಬರಲ್ಲ ಅಂದ್ರೆ, ರಸ್ತೆ ಸರಿ ಇಲ್ಲ ಅಂದ್ರೆ ಫ್ರೀಡಂ ಪಾರ್ಕ್ ಹೋಗು ಅಂತಾರೆ. ಬೆಂಗಳೂರಲ್ಲಿ ಎಲ್ಲೂ ಪ್ರತಿಭಟನೆ ಮಾಡಂಗಿಲ್ಲ. ಆದ್ರೆ ಬೆಂಗಳೂರಲ್ಲಿ ಎಲ್ಲಾ ಕಡೆನೂ ವಾಸ ಮಾಡ್ಬೋದು. ಬೆಂಗಳೂರಿನಲ್ಲಿ ಎಲ್ಲಾ ಕಡೆನೂ ಏನ್ ಬೇಕಾದ್ರೂ ಮಾಡ್ತಾರೆ ಅವರು. ಅಭಿವೃದ್ಧಿ ಅನ್ನುವಂಥ ಹೆಸರಲ್ಲಿ ರೋಡ್ ಆಗದಾಕಿ ಬಿಟ್ಟು ಬಿಡ್ತಾರೆ. ನನಗೆ ಗೊತ್ತಾಗಲ್ಲ, ರೋಡ್ ಚೆನ್ನಾಗಿ ಹಾಕಿರ್ತಾನೆ, ಹಬ್ಬ ರೋಡ್ ಆಯ್ತು ಅಂತಾರೆ, ಮಾರನೇ ದಿನ ಬೆಳಗ್ಗೆ ಬಂದ್ರೆ ಹಳ್ಳ ತೋಡಿರ್ತಾರೆ.